ವಿಜಯನಗರ ಜಿಲ್ಲೆಯ ಕೂಡಲ್ಗಿ ಪಟ್ಟಣದಲ್ಲಿ ಸಾಮಾಜಿಕ ನ್ಯಾಯ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ನ್ಯಾಯಾಂಗ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕಾನೂನು ಸೇವಾ ಸಮಿತಿ, ಮಾಜಿ ದೇವದಾಸಿಯರ ಸಂಘ, ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಯೋಗೇಶ್ವರ್ ರವರು ಚಾಲನೆ ನೀಡಿದರು.
ನ್ಯಾಯಾಧೀಶರಾದಂಥ ಗೌರವಾನ್ವಿತ ಯೋಗೇಶ್ ಸರ್ ಅವರೇ,
ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ,
ಸುರೇಶ್ ನೇರ್ಗಿ ಅವರೇ ಹಾಗೂ ಸ್ನೇಹ ಸಂಸ್ಥೆಯ ಎಲ್ಲ ಸಿಬ್ಬಂದಿಯವರೇ, ಎಲ್ಲ ದೇವದಾಸಿ ಸಹೋದರಿಗೆ, ತಮ್ಮೆಲ್ಲರಿಗೂ ನ್ಯಾಯಾಧೀಶರು ಸಾಮಾಜಿಕ ನ್ಯಾಯ ಅಂದ್ರೇನು?
ವಕೀಲರ ಸಂಘದ ಅಧ್ಯಕ್ಷರಾದಂತಹ ಮಲ್ಲಿ ಮಲ್ಲಿಕಾರ್ಜುನ್ ಸರ್ ಅವರೇ ಹಾಗೂ ಕಾರ್ಯದರ್ಶಿ ಆದಂತಹ ರಾಜು ಸರ್ ಅವರೇ ಹಾಗೂ ಉಪಾಧ್ಯಕ್ಷರಾದಂತಹ ವೆಂಕಟೇಶ್ ಸರ್ ಅವರೇ, ರಾಮಾಂಜನೇಯ ಸರ್ ಅವರೇ ಹಾಗೂ ಪ್ಯಾನಲ್ ವಕೀಲರಾದಂತಹ ವಿರೂಪಾಕ್ಷಪ್ಪ ಸರ್ ಅವರೇ.
ಸಾಮಾಜಿಕ ದಿನಾಚರಣೆ ಅಂತ ಹೇಳಿ ಇಡೀ ವಿಶ್ವದಾದ್ಯಂತ ಆಚರಣೆ ಮಾಡ್ಕೊತಾ ಬಂದಿದ್ದೇವೆ. ಫೆಬ್ರವರಿ ಇಪ್ಪತ್ತು ಪ್ರತಿ ವರ್ಷ. ಎರಡು ಸಾವಿರದ ಏಳರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಒಂದು ಘೋಷಣೆಯನ್ನ ಮಾಡ್ತಾರೆ. ಅಂದರೆ ಪ್ರತಿ ವರ್ಷ ಸಮಾಜದಲ್ಲಿ ದುರ್ಬಲ ವರ್ಗದ ಪರವಾಗಿ, ದಲಿತರ ಪರವಾಗಿ, ಶೋಷಣೆಗೆ ಒಳಗಾದವರ ಪರವಾಗಿ ಧ್ವನಿ ಎತ್ತುವ ಸಲುವಾಗಿ ಇಡೀ ವಿಶ್ವದಾದ್ಯಂತ ನಾವು ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತರಂದು ಸಾಮಾಜಿಕ ನ್ಯಾಯ ದಿನಾಚರಣೆ ಅಂತ ಆಚರಣೆ ಮಾಡಬೇಕು ಅಂತೇಳಿ ಒಂದು ಕರೆಯನ್ನ ಕೊಡ್ತಾರೆ. ಎರಡು ಸಾವಿರದ ಒಂಬತ್ತರಿಂದ ನಾವು ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತರಂದು ಸಾಮಾಜಿಕ ನ್ಯಾಯ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ಸಾಮಾಜಿಕ ನ್ಯಾಯ ಅಂತ ನಾವೆಲ್ಲ ಹೇಳ್ತಾ ಇದ್ದೀವಿ. ಸಾಮಾಜಿಕ ನ್ಯಾಯ ಅಂದ್ರೆ ಏನು ಅನ್ನೋದನ್ನ ಮೊದಲು ನಾವು ತಿಳ್ಕೋಬೇಕಲ್ವಾ? ಸಾಮಾಜಿಕ ನ್ಯಾಯ ಅಂದ್ರೆ ಸಮಾಜದಲ್ಲಿ ದುರ್ಬಲ ವರ್ಗದವರಿಗೆ, ಶೋಷಣೆಗೆ ಒಳಗಾದಂತಹ ವರ್ಗದವರನ್ನ ನಾವು ಮೇಲೆತ್ತುವಂತ ಕೆಲಸವನ್ನ ಮಾಡುವಂಥದ್ದು, ಮತ್ತೆ ಅವರು ಸಮಾಜದಲ್ಲಿ ಎಲ್ಲರಂತೆ ಗೌರವಯುತವಾಗಿ ಘನತೆಯಿಂದ ಬಾಳ್ವೆಯನ್ನ ಮಾಡುವಂತ ಅವಕಾಶವನ್ನ ಕಲ್ಪಿಸಬೇಕು ಅನ್ನೋ ಸದುದ್ದೇಶದಿಂದ ನಾವು ಈ ಸಾಮಾಜಿಕ ನ್ಯಾಯ ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ನಾವು ಈ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ನಮ್ಮ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ಈ ಸಾಮಾಜಿಕ ನ್ಯಾಯ ಅನ್ನೋದನ್ನ ಅಳವಡಿಸಿದ್ದಾರೆ. ನಮ್ಮ ಸಂವಿಧಾನದ, ನಮ್ಮ ಭಾರತ ಸಂವಿಧಾನ ಏನ್ ರಚನೆ ಆಗಿದೆ, ಇದು ಸಾಮಾಜಿಕ ನ್ಯಾಯದ ನೆಲೆಗಟ್ಟಿನಲ್ಲಿ ರಚನೆಯಾಗಿರುವಂಥದ್ದು. ನೀವು ಸಂವಿಧಾನದಲ್ಲಿ ನೋಡಿ, ಪ್ರತಿಯೊಂದು ಅನುಚ್ಛೇದನೂ ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆನೇ ಹೇಳ್ಕೋಗ್ತದೆ. ಅಂದ್ರೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಅಂದ್ರೆ ಕಾನೂನಿನ ಮುಂದೆ ಪ್ರತಿಯೊಬ್ಬರೂ ಒಂದೇ. ಕಾನೂನಿನಡಿಯಲ್ಲಿ ಯಾವುದೇ ವ್ಯಕ್ತಿ, ಆತ ಬಡವನಾಗಿರ್ಬೋದು, ಬಲ್ಲಿದನಾಗಿರ್ಬೋದು, ಆತ ಈ ಜಾತಿ, ಆತ ಕೆಳ ಜಾತಿ, ಆತ ಮೇಲ್ಜಾತಿ, ಆತ ಆ ಧರ್ಮಕ್ಕೆ ಸೇರಿದವನು, ಆತ ಈ ಧರ್ಮಕ್ಕೆ ಸೇರಿದವನು, ಆತ ಕಪ್ಪು ಈತ ಬಿಳುಪು ಅಂತೇಳಿ ಯಾವುದೇ ರೀತಿ ತಾರತಮ್ಯವನ್ನು ಮಾಡಬಾರ್ದು. ಎಲ್ರಿಗೂ ಕೂಡ ಸಮಾನವಾಗಿ ಎಲ್ಲರನ್ನೂ ಕಾಣಬೇಕು ಮತ್ತು ಎಲ್ಲರೂ ಕೂಡ ಸಮಾಜದಲ್ಲಿ ಸಮಾನವಾದ ಅವಕಾಶವನ್ನ ಕಲ್ಪಿಸಿಕೊಡ್ಬೇಕು ಅನ್ನೋದು ನಮ್ಮ ಸಂವಿಧಾನದ ಮಹಾದಾಶಯ. ಸಮಾಜದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಬಡತನದಿಂದ ಬಡತನದಿಂದಾಗಲಿ ಅಥವಾ ಸಾಮಾಜಿಕವಾಗಿ ಹಿಂದುಳಿದಿದ್ದಾನೆ ಅನ್ನೋ ಕಾರಣಕ್ಕಾಗಿ ಆತನನ್ನು ನಾವು ಶೋಷಣೆ ಮಾಡುವಂತಿಲ್ಲ. ಸಮಾಜದಲ್ಲಿ ಯಾವುದೇ ವ್ಯಕ್ತಿ ಬಡ ಕುಟುಂಬದಲ್ಲಿ ಹುಟ್ಟಿದಾನೆ, ಅವನು ವರ್ಗದಲ್ಲಿ ಕೆಳಜಾತಿಯಲ್ಲಿ ಹುಟ್ಟಿದಾನೆ ಅಂತೇಳಿ ಆ ವ್ಯಕ್ತಿಯನ್ನ ನಾವು ಶೋಷಣೆ ಮಾಡೋದಕ್ಕೆ ಬರೋದಿಲ್ಲ. ಆ ವ್ಯಕ್ತಿಯು ಕೂಡ ಸಮಾಜದಲ್ಲಿ ಗೌರವಯುತವಾಗಿ ಘನತೆಯಿಂದ ಬಾಳುವಂತ ಅವಕಾಶವನ್ನು ಕಲ್ಪಿಸಬೇಕು ಅಂತೇಳಿ ನಮ್ಮ ಭಾರತ ಸಂವಿಧಾನದಲ್ಲಿ ಎಲ್ಲ ಅವಕಾಶಗಳನ್ನ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಹೇಳಿದ್ದು, ಭಾರತ ಸಂವಿಧಾನ ರಚನೆ ಆಗಿರೋದೇ ಸಾಮಾಜಿಕ ನ್ಯಾಯದ ನೆಲೆಗಟ್ಟಿನ ಮೇಲೆ. ಅದೇ ರೀತಿ ನಮ್ಮ ನ್ಯಾಯಾಂಗ ಇಲಾಖೆಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ, ಈ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ನಮ್ಮ ಭಾರತ ಸಂವಿಧಾನದ ಆಶಯದ ಮೇರೆಗೆ ನಮ್ಮಲ್ಲಿ ಕಾನೂನು ಸೇವಾ ಸಮಿತಿ ಅಂತ ಹೇಳಿ ರಚನೆ ಮಾಡಿದೆ. ಕಾನೂನು ಸೇವಾ ಸಮಿತಿ ಅಂದ್ರೆ ಅದರ ಉದ್ದೇಶ ಏನು ಅಂದ್ರೆ, ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ, ಸಮಾಜದಲ್ಲಿರುವ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ನ್ಯಾಯವನ್ನ ದೊರಕಿಸುವಂತ ಕೆಲಸವನ್ನ ಮಾಡಬೇಕು ಅನ್ನೋ ಸದುದ್ದೇಶದಿಂದ ನಮ್ಮಲ್ಲಿ ಸಾಮಾಜ ನಮ್ಮಲ್ಲಿ ಕಾನೂನು ಸೇವಾ ಸಮಿತಿಯನ್ನ ರಚನೆ ಮಾಡಿದ್ದೇವೆ. ತಮಗೆ ಏನಾದರೂ ಕೂಡ ಕಾನೂನು ಸಂಬಂಧಿ ಏನೇ ಅನ್ಯಾಯವನ್ನ ಅನ್ಯಾಯ ಆಯ್ತು ಅಂದ್ರೆ ನೀವು ನಮ್ಮಲ್ಲಿ ಕಾನೂನು ತಾಲೂಕು ಕಾನೂನು ಸಮಿತಿ ಅಂತಿದೆ, ತಾಲೂಕು ಕಾನೂನು ಸೇವಾ ಸಮಿತಿ ಅಂತೇಳಿ, ಈ ಸಮಿತಿಗೆ ಬಂದು ತಮ್ಮ ಅಹವಾಲುಗಳನ್ನ ಸಲ್ಲಿಸಬಹುದು. ನಿಮ್ಗೆ ಯಾವುದೇ ಇಲಾಖೆಯಲ್ಲಿ ನಿಮ್ಗೆ ಏನೇ ತೊಂದರೆ ಆದರೂ ಕೂಡ ನಮ್ಮ ಇಲಾಖೆಗೆ ಬಂದು ನಮ್ಗೆ ಈ ಇಲಾಖೆಗೆ ಈ ರೀತಿ ತೊಂದರೆ ಆಗ್ತಾ ಇದೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮ್ಗೆ ನ್ಯಾಯವನ್ನು ಕೊಡಿಸ್ಕೊಡಿ ಅಂತ ಹೇಳಿ ನೀವು ಬಂದು ನಮ್ಮಲ್ಲಿ ತಮ್ಮ ಅಹವಾಲನ್ನ ಹೇಳ್ಕೋಬಹುದು. ನಿಮ್ಗೆ ಯಾವುದೇ ರೀತಿ ಶುಲ್ಕ ಇಲ್ಲ. ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಕಾಯ್ದೆ ಅಂತ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಜಾರಿಗೆ ಬಂದಿದೆ. ಆ ಕಾಯ್ದೆಯಡಿ ಮಹಿಳೆಯರಿಗೆ, ಮಕ್ಕಳಿಗೆ, ಸಮಾಜದಲ್ಲಿ ಶೋಷಣೆ ಆದಂತಹ ವ್ಯಕ್ತಿಗಳಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ, ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಕಡಿಮೆ ಇರುವಂತಹ ಯಾವುದೇ ವ್ಯಕ್ತಿಗಳಿಗೆ ನಮ್ಮ ಕಾನೂನಿನಡಿ ಉಚಿತವಾಗಿ ಮತ್ತು ಕಡ್ಡಾಯವಾಗಿ ಕಾನೂನು ಸೇವೆಯನ್ನ ಒದಗಿಸ್ತಾ ಬಂದಿದ್ದೇವೆ. ತಮ್ಮೆಲ್ಲರಿಗೂ ಇದರ ತಮ್ಮ ಅರಿವಿರಲಿ. ತಮ್ಮೆಲ್ಲರಿಗೂ ಕೂಡ ನಮ್ಮಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಹೇಳಿ ನಮ್ಮ ಕೋರ್ಟ್ ಮುಂದೆ ಒಂದು ಆಫೀಸ್ ಇದೆ. ತಮ್ಗೆ ಏನೇ ತೊಂದರೆ ಆದ್ರೂ ಕೂಡ ತಮ್ಮ ಅಹವಾಲನ್ನ ಹೇಳ್ಕೋಬಹುದು. ಅದೇ ರೀತಿ ತಾಲೂಕು ಆಫೀಸಲ್ಲೂ ಕೂಡ ನಮ್ಮವರು ನಮ್ಮ ಪ್ಯಾನಲ್ ವಕೀಲರು ಒಬ್ರು ಇರ್ತಾರೆ. ತಾಲೂಕು ಕಚೇರಿಯಲ್ಲಿ ಒಬ್ಬರನ್ನ ಒಂದು ಕಚೇರಿಯನ್ನು ಓಪನ್ ಮಾಡಿ ನಾವಲ್ಲಿ ನಮ್ಮ ಪ್ಯಾನಲ್ ವಕೀಲರನ್ನ ಒಬ್ಬರನ್ನ ನೇಮಕ ಮಾಡಿದ್ದೀವಿ. ಅವರು ನಿಮ್ಮ ಅಹವಾಲನ್ನ ಕೇಳೋದಕ್ಕೆ ಅಂತ ನಾವು ಕೂರಿಸಿದೀವಿ. ನಿಮ್ಗೆ ಏನೇ ತೊಂದರೆ ಆದ್ರೂ ಕೂಡ ಅವ್ರು ಯಾವುದೇ ರೀತಿ ಫೀಸ್ ಕೊಡ್ಬೇಕಾಗಿಲ್ಲ, ಉಚಿತವಾಗಿ ನೀವು ಅವರಿಂದ ಕಾನೂನು ಸಲಹೆಯನ್ನ ಪಡೆಯಬಹುದು. ಅದೇ ರೀತಿ ಸಿ ಡಿ ಪಿ ಯು ಕಚೇರಿಯಲ್ಲೂ ಕೂಡ ಒಬ್ಬರನ್ನ ನೇಮಕ ಮಾಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹೇಳೋದಂದ್ರೆ ಯಾವ ಒಬ್ಬ ಸಮಾಜದಲ್ಲಿರುವಂತಹ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಅನ್ಯಾಯ ಆಗಬಾರ್ದು.
ಅನ್ಯಾಯ ಆಗ್ಬಾರ್ದು. ಸಮಾಜದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ದುರ್ಬಲನಾಗಿದ್ದಾನೆ, ಸಮಾಜದಲ್ಲಿ ಶೋಷಿತಕ್ಕೆ ಒಳಗಾಗಿದ್ದಾನೆ, ಆತ ಬಡವನಾಗಿದ್ದಾನೆ ಅನ್ನೋ ಕಾರಣಕ್ಕೆ ಆತ ಶೋಷಣೆಗೆ ಒಳಗಾಗಬಾರ್ದು. ಆತನನ್ನು ಕೂಡ ಸಮಾಜದಲ್ಲಿ ಎಲ್ಲರಂತೆ ಗೌರವಯುತವಾಗಿ ಬಾಳ್ವೆ ಮಾಡಬೇಕು, ಇದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಬೇಕು ಅನ್ನೊಂದು ಅನ್ನೋ ನಿಟ್ಟಿನಲ್ಲಿ ಈ ಸಾಮಾಜಿಕ ನ್ಯಾಯ ಅನ್ನೋದು ಜಾರಿಗೆ ಬಂದಿದೆ. ಮತ್ತೊಂದು ವಿಚಾರ ಹೇಳೋದಂದ್ರೆ, ತಾವೆಲ್ಲರೂ ಕೂಡ ಇಲ್ಲಿ ಈ ಇವತ್ತಿನ ಸ ವಿಷಯದ ಜೊತೆಗೆ ಮಾಜಿ ದೇವದಾಸಿ ಮಹಿಳೆಯರ ಪುನರ್ವಸತಿ ಯೋಜನೆ ಅಂತೇಳಿ ವಿಶೇಷವಾಗಿ ನಿಮಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದಾರೆ. ದಯಮಾಡಿ ಈ ದೇವದಾಸಿ ಪದ್ಧತಿ ಏನೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ಪಿಡುಗಿಗೆ ಒಳಗಾಗ್ಬಿಟ್ಟಿದ್ರಿ. ಇನ್ನು ಮುಂದೆ ದಯಮಾಡಿ ತಮ್ಮ ತಮಗುಟ್ಟುವಂಥ ಮಕ್ಕಳನ್ನ, ನಾನು ತಮ್ಮ ತಾಯಂದ್ರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಿಮಗೆ ಹುಟ್ಟುವಂಥ ಮಕ್ಕಳನ್ನ ಒಳ್ಳೆ ಶಿಕ್ಷಣವಂತರನ್ನಾಗಿ ಮಾಡ್ರಿ. ಈ ಪಿಡುಗಿನಿಂದ ನೀವು ಹೊರಗಡೆ ಬರಬೇಕು ಅಂದ್ರೆ ನೀವು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ನೀವು ಸ ಎಲ್ಲಿ ತನಕ ನೀವು ಸಮಾಜದ ಮುಖ್ಯವಾಹಿನಿಗೆ ಬರೋದಿಲ್ವೋ ಅಲ್ಲಿ ತನಕ ನಿಮ್ಮ ಶೋಷಣೆ ನಡೀತಾನೆ ಇರ್ತದೆ, ನಿರಂತರವಾಗಿ ನಡೀತಾನೆ ಇರ್ತದೆ. ಅದು ನಿಮ್ ತಪ್ಪಲ್ರಿ. ಈಗ ನಮಗೆ ಬಡತನ ಇರ್ತದ್ರಿ, ಬಡತನಕ್ಕೋಸ್ಕರ ಜೀವನ ಅನಿವಾರ್ಯ ಆಗತ್ತೆ. ಹಾಗಂತ ನೀವು ಮಾಡ್ತಾ ಇರೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಇದು ಸಮಾಜಕ್ಕೆ ಒಂದು ಕಂಟಕ. ನಾವೆಲ್ಲರೂ ಕೂಡ ಮಹಿಳೆಯರು ನಮ್ಮ ದೇಶದಲ್ಲಿ ಪುರುಷನಿಗೆ ಪುರುಷ.